ನಾಗರಿಕರೇ, ಇವತ್ತು ನಮ್ಮ ನಿಮ್ಮ ಎಲ್ಲರ ಮೆಚ್ಚಿನ ನಾಯಕರು ಬಿ.ಜೆಡ್. ಜಮೀರ್ ಅಹಮದ್ ಖಾನ್ ಅವರು ವೇದಿಕೆ ಮೇಲೆ ಬಂದು ಈಗ ತಾನೇ ಪೂಜೆ ಮಾಡಿ ಅಲಂಕರಿಸಿದ್ದಾರೆ. ಇವತ್ತು ಏನಪ್ಪಾ ಅಂದ್ರೆ ನಮ್ಮ ಚಾಮರಾಜಪೇಟೆಯಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ಇರಲಿಲ್ಲ, ಬೆಂಗಳೂರು ಮಹಾನಗರ ಪಾಲಿಕೆ ಇರಲಿಲ್ಲ, ನಾವು ಹುಟ್ಟಿರ್ಲಿಲ್ಲ. 1949 ಮುನ್ಸಿಪಾಲ್ಟಿ ಇದ್ದಾಗ ಇಡೀ ಬೆಂಗಳೂರಲ್ಲಿ ಲೈನ್ ಇಲ್ಲ, ಮುನ್ಸಿಪಾಲ್ಟಿನಲ್ಲಿ ಲೈನ್ ಇಲ್ಲ. ಒಂದು ಹಳ್ಳ ಹೊಡೆದ್ಬಿಟ್ಟು ಬೆಂಗಳೂರು ನಗರ ಪಾಲಿಕೆಯವರು ಅವಾಗ ಇದು ಇರಲಿಲ್ಲ. ಆ ಕಾಲದಲ್ಲಿ ಪೌರ ಕಾರ್ಮಿಕರಂತ ತಗೋತಿದ್ರು. ಬಾತ್ರೂಮ್ಗೆ ಹೋಗೋಕ್ಕೆ ಎಲ್ಲೂ ಲೈನ್ ಇರಲಿಲ್ಲ. ಮಕ್ರಿ ಇಟ್ಬಿಟ್ಟು 1967 ಗಂಟ ಮಕ್ರಿ ಎತ್ತಿ ಹಾಕ್ತಾ ಇದ್ರು. ಲೆಕ್ಕ ಹಾಕೊಳ್ಳಿ ಮುನ್ಸಿಪಾಲ್ಟಿಯವರು. ಆ ಕಾಲದಲ್ಲಿ ವಾಟರ್ ಲೈನ್ ಇರಲಿಲ್ಲ, ಏನಿರಲಿಲ್ಲ. 65ರಲ್ಲಿ 1962, 65ರಲ್ಲಿ ಸ್ವಲ್ಪ ಸ್ವಲ್ಪ ಜಾಗದಲ್ಲಿ ಲೈನ್ಗಳು ಬಂತು. ಲೈನ್ ಬಂದಾಗ ಎಲ್ಲೆಲ್ಲ ಬೇಕಾದಾಗ ಲೈನ್ ಹಾಕಿದ್ರು. ಅರ್ಧ ಜಾಗದಲ್ಲಿ ಚಾಮರಾಜಪೇಟೆಯಲ್ಲಿ ಲೈನ್ ಇಲ್ಲ. ಇವತ್ತು ಸುಮಾರು 10 ವರ್ಷದಿಂದ ನಮ್ಮ ಸಾಹೇಬರಿಗೆ ಹೇಳಿದ್ದು, ಗಮನಕ್ಕೆ ತಂದಿದ್ದು, ಸುಮಾರು ದಿನ ಕಾರಣಾಂತರದಿಂದ ಬಿಜೆಪಿ ಗೌರ್ಮೆಂಟು ಕಾಂಗ್ರೆಸ್ನವ್ರಿಗೆ ಹಣ ಬಿಡುಗಡೆ ಮಾಡದೆ ಇದ್ದಿದ್ದರಿಂದ ಇವತ್ತು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಬಂದ ಮೇಲೆ ಚಾಮರಾಜಪೇಟೆಗೆ 109 ಕೋಟಿ ಇವತ್ತು ಅನುದಾನ ತಂದಿದ್ದಾರೆ. ಅದೇ ಗೋರಿಪಾಳ್ಯಕ್ಕೆ 131 ಕೋಟಿ ವೈಡಿಂಗು ತಂದಿದ್ದಾರೆ. ಅಂದ್ರೆ 300-400 ಕೋಟಿ ಇವತ್ತು ಅನುದಾನ ತಂದಿದ್ದಾರೆ. ಟೋಟಲ್ಲು 260 ಕೋಟಿ ಇವತ್ತು ಟೋಟಲ್ 500 ಕೋಟಿ ಅವರು ತಂದಿದ್ದಾರೆ. ಅಂದ್ರೆ ಇದು ಸಂತೋಷ ಸುದ್ದಿ. ಯಾಕೆ ಅಂದ್ರೆ ಅಣ್ಣ ಬರ್ತಾರೆ, ಪೂಜೆ ಮಾಡ್ತೀವಿ, ಆಫೀಸರು ನಾವು ಹೊಟ್ಟೈತೀವಿ. ಈ ಸಂದರ್ಭದಲ್ಲಿ ಏನಪ್ಪಾ ಅಂದ್ರೆ ಚಾಮರಾಜಪೇಟೆಗೆ ಯಾಕೆ ಇವತ್ತು ನಾಗರಿಕರನ್ನ ಕರೆದಿದ್ದೀವಿ ಅಂತ ಹೇಳಿದ್ರೆ, ಒಂದು 20-50 ಜನ ಇವತ್ತು ನಾಗರಿಕರಿದ್ರೆ ನೀವು ಒಂದು 2000 ಜನಕ್ಕೆ ಮುಟ್ಟಿಸ್ತೀರ. ಇಡೀ ಜಗತ್ತಿನಲ್ಲಿ ಮೊಟ್ಟ ಮೊದಲನೆಗೆ ಚಾಮರಾಜ ಒಡೆಯರು ಚಾಮರಾಜಪೇಟೆ ಸಹ ಇದು ಮಾಡಿದ್ದು. ಆಮೇಲೆ ಡಾಕ್ಟರ್ ವಿಶ್ವೇಶ್ವರಯ್ಯವರು.
ಆಯ್ಕೆ ಮಾಡಿರೋದು MLA ಮಾಡಿದಾರಂತ ತಾವು ಹೆಮ್ಮೆಯಿಂದ ನಾಲ್ಕು ಕಡೆ ಹೇಳ್ಕೊಳ್ಬೋದು. 7.5 ಲಕ್ಷ ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು 1.5 ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತಾರೆ. ಅದರಲ್ಲಿ 1.5 ಲಕ್ಷ ಮುಂದೆಯಿಂದ ಸಬ್ಸಿಡಿ ಕೊಡ್ತಾರೆ, ಹಿಂದೆಯಿಂದ 18% GST ಹಾಕಿ 1,38,000 ವಾಪಸ್ ತಗೊತಾರೆ. ಹೆಂಗಿದೆ ನೋಡಿ BJP ಅವ್ರದ್ದು. ಈಗ ಜನ ಓಟ್ ಕೊಡ್ತಾರೆ BJP ಅವರು, ಯಾವ ಕಾರಣಕ್ಕೆ ಓಟ್ ಕೊಡ್ತಾರೆ ನನಗಂತೂ ಇದುವರೆಗೂ ಅರ್ಥ ಆಗಲಿಲ್ಲ. ಇದುವರೆಗೂ ನನಗೆ BJP vote ಕೊಡೋದು ಏನಾದ್ರು ಮಾಡಬೇಕಿಲ್ಲ ಸಾಧನೆ. ಈಗ ಇತಿಹಾಸ ತೆಗೀರಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ, ಯಾವಾಗ ಯಾವಾಗ ಚುನಾವಣೆ ಬಂದಿದೆ ಅವಾಗ ಜನಗಳ ಮಧ್ಯದಲ್ಲಿ ಹೋದ್ರೆ ನಾವು ಸಾಧನೆಯನ್ನ ತೋರಿಸಿ ಮತ ಕೇಳ್ತೀವಿ. ನಮ್ಮ ಸರ್ಕಾರ ಇತ್ತು, ನಾವು ಹಿಂಗೆ ಮಾಡಿದೀವಿ, ಮುಂದೆ ನಮ್ಮ ಸರ್ಕಾರ ಬಂದ್ರೆ ನಾವು ಹಿಂಗೆ ಮಾಡ್ತೀವಂತ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ಈಗ BJP ಅವ್ರು ಯಾವತ್ತನ ಸಾಧನೆಯನ್ನ ತೋರಿಸಿ ಮತ ಕೇಳಿದ್ದಾರೆ. ಉಪಚುನಾವಣೆ ಬಂತು, 3 ಉಪಚುನಾವಣೆ ತಮಗೆಲ್ಲ ಗೊತ್ತಿದ್ದಂಗೆ 15 ದಿನ ಹಿಂದೆ ಉಪಚುನಾವಣೆ 3 ಕಡೆ ಇತ್ತು. ಚನ್ನಪಟ್ಟಣ, ಸಿಗ್ಗಾಂವ್, ಸಣ್ಣೂರಲ್ಲಿ ಉಪಚುನಾವಣೆ ಇತ್ತು. ಮಹಾರಾಷ್ಟ್ರದಲ್ಲಿನೂ ಛತ್ತೀಸ್ಗಢದಲ್ಲೆಲ್ಲ ಒಂದ್ ಕಡೆ ಚುನಾವಣೆ ಇತ್ತು. ಆ ಟೈಮಲ್ಲಿ ತಾವು ನೋಡಿರ್ಬೋದು, ಗಮನಿಸಿರ್ಬೋದು ತಾವೆಲ್ಲ, ಎಲ್ಲ ಮಾಧ್ಯಮದಲ್ಲಿ 15 ದಿನ ಬರೇ ಒಫ್ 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 ಅಂತ ಇತ್ತು. ಈಗ ಎಲ್ಲೋಯ್ತಪ್ಪ ಒಫ್? ಈಗ ಎಲ್ಲೋಯ್ತು? ಎಲ್ಲೋಯ್ತು ಈಗ? ಬರೇ ಅವ್ರಿಗೆ ಏನ್ ಮಾಡ್ತಾರೆ, ಸಾಧನೆ ಯಾವತ್ತೂ ಹೇಳಲ್ಲ BJP. ಬರೇ ಅವ್ರಿಗೇನಾಗಿದೆ, ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರಿಗೆ ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ, ಅವ್ರು ಬೇಕಾಗಿರೋದು ಅಧಿಕಾರ. ದಯಮಾಡಿ ಇದು ಅರ್ಥ ಮಾಡ್ಕೊಳ್ಳಿ. ಇತಿಹಾಸ ತೆಗೀರಿ ನೀವು, ನಾನು ಹೇಳ್ತಾ ಇರೋದು ಕೇಳಬೇಡಿ ನೀವು. ಯಾವತ್ತನ ಅವ್ರ ಸಾಧನೆಯನ್ನ ತೋರಿಸಿ ಒಂದು ಮತ ಕೇಳಿದ್ರಿ ಹೇಳ್ರಿ, ಇದೇ ಹೇಳ್ರಿ, ಕೇಳ್ರಿ. BJP ಮತ ಕೇಳಕ್ ಬರ್ತಾರಲ್ಲ, ಬಡವ್ರ ಮನೆ ಕೊಡೋದಲ್ಲಿ 1,50,000 ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಕೊಟ್ಟು 18% ಬಡವ್ರ ಮನೆಗೆ ಯಾರನ್ನ GST ಹಾಕ್ತಾರೇನ್ರಿ? 1 ಲಕ್ಷ ಕೊಡ್ಲೇಬೇಡಿ ನೀವು, ಏನಕ್ಕೆ ಕೊಡ್ತಾ ಇದ್ದೀರಾ? ಆ ಹಿನ್ನೆಲೆಯಲ್ಲಿ ಏನಾಗಿತ್ತು, 7.5 ಲಕ್ಷದಲ್ಲಿ 1.5 ಲಕ್ಷ ಕೇಂದ್ರ ಸರ್ಕಾರ ಕೊಡ್ತಾ ಇದ್ರು. ನಾವು 1 ಲಕ್ಷ 1.5 ಲಕ್ಷ ರಾಜ್ಯ ಸರ್ಕಾರ, ನಾವು 1.5 ಲಕ್ಷ 1,20,000 ಜನರಲ್ ಕೊಡ್ತಾ ಇದ್ವಿ. 2 ಲಕ್ಷ ಇದ್ರೆ SC ST ಕೊಡ್ತಾ ಇದ್ದೀವಿ. ಅವರೇಜ್ ತಗೊಂಡ್ರೆ 1.5 ಲಕ್ಷ ಆಗ್ತಾ ಇತ್ತು. 7.5 ಲಕ್ಷದಲ್ಲಿ 3 ಲಕ್ಷ ಹೋದ್ರೆ ಎಷ್ಟು ಉಳಿತು? 4.5 ಲಕ್ಷ ಉಳಿತು. ಬೆನಿಫಿಷರಿ ಎಲ್ಲಿ ಕೊಡಕ್ಕೆ ಸಾಧ್ಯ? ಬಡವರು ಎಲ್ಲಿಂದ ಕೊಡಕ್ಕೆ ಸಾಧ್ಯ? ನೀವು ನಂಬ್ತಿರೋ ಬಿಡ್ತಿರೋ, 2015ರಲ್ಲಿ, 16ರಲ್ಲಿ, 17ರಲ್ಲಿ, 18ರಲ್ಲಿ ಸ್ಯಾಂಕ್ಷನ್ ಆಗಿರೋದು ಮನೆಗಳು. ಬೆನಿಫಿಷರಿ ಪೇಮೆಂಟ್ ನಮ್ಗೆ ಬರಬೇಕಾಗಿದ್ರು ಸ್ಲಮ್ ಬೋರ್ಡ್ಗೆ 7,400 ಕೋಟಿ ಸ್ಲಮ್ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿತ್ತು. ಯಾಗ ಸ್ಲಮ್ ಬೋರ್ಡ್ಗೆ. ರಾಜೀವ್ ಗಾಂಧಿದು 2,100 ಕೋಟಿ, ಟೋಟಲ್ 9,500 ಕೋಟಿ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿತ್ತು. ನಮ್ಗೆ ಬಂದಿದೆ ಟೋಟಲ್ 410 ಕೋಟಿ. ಯಾರೋ 5,000 ಕೊಟ್ಟವ್ರೆ, ಯಾರೋ 10,000 ಕೊಟ್ಟವ್ರೆ, ಯಾರೋ 15,000 ಕೊಟ್ಟವ್ರೆ, ಯಾರೋ 20,000 ಕೊಟ್ಟವ್ರೆ. ಆದ್ಮೇಲೆ ಕೊಡೋಕ್ಕೆ ಸಾಧ್ಯನೇ ಆಗಲಿಲ್ಲ. ಆಮೇಲೆ ನಾನು ಮಂತ್ರಿ ಆದಮೇಲೆ ನನ್ನ ಗಮನಕ್ಕೆ ಬಂದಾದ್ಮೇಲೆ ಮೊನ್ನೆ ಮುಖ್ಯಮಂತ್ರಿ ಗಮನಕ್ಕೆ ಹೆಂಗಪ್ಪ ತರೋದಿದು, ಈ ಗ್ಯಾರಂಟಿಗಳಿಗೆ 55ರಿಂದ 60 ಸಾವಿರ ಕೋಟಿ ಆಗ್ತದೆ, ಇದು ಮನೆಗಳು ಬಡವ್ರು ಕಟ್ಕೊಡ್ಬೇಕಾದ್ರೆ ಕನಿಷ್ಠ 9,500 ಕೋಟಿ ಬೇಕಾಗ್ತದೆ, ಹೆಂಗ್ ಮನೆ ಮುಖ್ಯಮಂತ್ರಿಗಳು ತಾವು ಹೋಗಿ ಕೇಳೋದಂತ ಹೇಳ್ಬಿಟ್ಟು ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿಗೆ ಹೋಗಿ ನಾನು ಕೇಳಿದೆ, ಸರ್ ಈ ಥರ ತಮ್ಮ ಹಿಂದಿನ ಸರ್ಕಾರದಲ್ಲಿ ತಾವು ಮುಖ್ಯಮಂತ್ರಿ ಇರುವಾಗನೇ ಈ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, BJP ಸರ್ಕಾರ ಬಂತು, ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆನೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಸರ್. ದಯಮಾಡಿ ಬಡವರು ಈ ಥರ ಬೆನಿಫಿಷರಿ ಪೇಮೆಂಟ್ ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದಾದ್ಮೇಲೆ ಮನೆ ಮುಖ್ಯಮಂತ್ರಿಗಳು ಎರಡು ಮೂರು ಮೀಟಿಂಗ್ ಮಾಡಿ, ಮನೆ ಮುಖ್ಯಮಂತ್ರಿಗಳು ಎರಡು ಮೂರು ಮೀಟಿಂಗ್ ಮಾಡಿ, ನೀನು ಹೇಳ್ತಾರ ಸತ್ಯ ಕಣೋ, ಇದು ಬಡವ್ರಿಗೆ ಕೊಡೋಕ್ಕೆ ಸಾಧ್ಯ ಆಗಲ್ಲ, ಅದು ಎಷ್ಟೆಲ್ಲ ಕಷ್ಟ ಆಗಲಿ ನಾನು ನಿನ್ನ ದುಡ್ಡು ಕೊಡ್ತೀನಿ, ಅದು ಬಡವ್ರಿಗೆ ಒಂದು ವರ್ಷದಲ್ಲಿ ಬಡವ್ರ ಮನೆ ಕಟ್ಕೊಡ್ಬೇಕಂತ ಹೇಳ್ಬಿಟ್ಟು ಈ ವರ್ಷದಲ್ಲೇ ಕ್ಯಾಬಿನೆಟ್ ತಂದು ಫೆಬ್ರವರಿ ಅಪ್ರೂವ್, ಜನವರಿಯಲ್ಲಿ ಅಪ್ರೂವ್ ಮಾಡಿ ಫೆಬ್ರವರಿಯಲ್ಲಿ 500 ಕೋಟಿ ಕೊಟ್ಟಿದ್ದ ಕಾರಣಕ್ಕೆ 36,780 ಮನೆಗಳು ಕೊಟ್ವಿ. ಏನಕ್ಕೆ ಬಿಜೆಪಿಯವ್ರು ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ?